ತರಗತಿ ಎಲ್ರಿಗೂ ನಮಸ್ಕಾರ. T M learning centre YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತವನ್ನು ಕೋರ್ತಾ ಎರಡು ಸಾವಿರದ ಇಪ್ಪತ್ತೆರಡರ ಕರ್ನಾಟಕ ಟಿ ಇ ಟಿ ಪತ್ರಿಕೆ ಒಂದನ್ನು ಬಿಡಿಸ್ತಾ ಇದ್ದೆ. ಸೊ ಈ ಒಂದು ಬಿಡಿಸುವ ಪದ್ಧತಿ ಪಠ್ಯಪುಸ್ತಕದಲ್ಲಿ ಹೇಗೆಲ್ಲ ಸ್ಟಡಿ ಮಾಡಬೇಕು ಅಂತಕ್ಕಂಥದ್ದನ್ನು ನಿಮಗೆ ಕಳೆದ ವಿಡಿಯೋದಲ್ಲೇ ತಿಳಿಸ್ಕೊಟ್ಟಿದ್ದೆ. ಸಾಕಷ್ಟು ಜನ ವಿಡಿಯೋ ಕಂಟಿನ್ಯೂ ಮಾಡಿ ಅಂತ ಹೇಳಿದ್ರಿಂದ ಇವತ್ತಿನ ತರಗತಿಯನ್ನು ನಾನಿಲ್ಲಿ ನಿಮಗೆ ತಿಳಿಸ್ಕೊಡುವಂಥ ಪ್ರಯತ್ನ ಮಾಡ್ತೀನಿ ಸ್ನೇಹಿತರೆ. ಸೊ ಇದೇ ಥರ ಇದೇ ಪ್ರಕಾರ ನೀವು ಕರ್ನಾಟಕ ಸ್ಟೇಟ್ ಸಿಲೆಬಸ್ಸಿನ ಎಲ್ಲ ಪುಸ್ತಕಗಳನ್ನು ಓದೋದ್ರ ಮುಖಾಂತರ ಹೆಚ್ಚಿನ ಅಂಕಗಳನ್ನು ಟಿ ಇ ಟಿಗೆ ಅಷ್ಟೇ ಅಲ್ಲ, ಬೇರೆ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಜಿ ಕೆಗೆ ನೀವು ಇದನ್ನು ಅಭ್ಯಾಸ ಮಾಡ್ಬೋದು ಅಂತ ಹೇಳ್ತಾ, ಸೊ ನಾನೀಗ sixth, seventh, eighth, ninth, tenth text ಬುಕ್ಗಳು, ಸೈನ್ಸ್ ಟೆಕ್ಸ್ಟ್ ಬುಕ್ಗಳಿಂದ ಈ ಎಲ್ಲ ಒಂದು ಪ್ರಶ್ನೆಗಳಿಗೆ ಉತ್ತರವನ್ನು ಹುಡುಕುವಂಥ ಪ್ರಯತ್ನ ಮಾಡಿ ಈ ಒಂದು ತರಗತಿಯನ್ನು ತೊಗೊಂಬಂದಿದ್ದೀನಿ. ಸೊ ಅದು ಈಸಿ ಇಲ್ಲ. ಸೊ ಅನ್ವೇಷಣಾ ಪದ್ಧತಿ ಅಂತ ನಾವೇನು ಕರಿತೀವಿ, ಆ ಒಂದು ಬೋಧನಾ ಪದ್ಧತಿ, ಆ ಪ್ರಕಾರ ನಾನಿವಾಗ ಹುಡುಕಿ ಬಂದಿದ್ದೀನಿ. ಅದರಿಂದ ಎಷ್ಟು ನಾಲೆಡ್ಜ್ ಬರುತ್ತೆ ಅಂದರೆ, ಈವನ್ ನಾವು ಆ ಹುಡುಕುವಂಥ ಪದ್ಧತಿ ಆ ಸಂದರ್ಭದಲ್ಲಿ ಎಷ್ಟೋ ಬೇರೆ ಬೇರೆ ಅಂಶಗಳನ್ನು ನಾವು ತಿಳ್ಕೊತೀವಿ ಆ ಪಾಠಕ್ಕೆ ಸಂಬಂಧಪಟ್ಟಂತೆ. ಸೊ ಅದು ನಿಮಗೂ ಎಕ್ಸ್ಪೀರಿಯನ್ಸ್ ಆಗಿದೆ ಅಂತ ಅಂದ್ಕೊಳ್ತಾ ಈ ಪಾಠವನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಚಲನೆಯ ವಿಧಗಳ ಬಗ್ಗೆ ಕಳೆದ ತರಗತಿಯಲ್ಲಿ ತಿಳಿಸ್ಕೊಟ್ಟಿದ್ದೆ. ಸೊ ಅದಾದ ನಂತರ ಇವತ್ತಿನ ತರಗತಿಯಲ್ಲಿ ಅದರ ಕಂಟಿನ್ಯೂಡ್ ಪಾರ್ಟನ್ನು ನೋಡ್ತಾ ಹೋಗೋಣ. ಪ್ರಶ್ನೆ ಈ ಥರ ಇದೆ. ನೂರ ಇಪ್ಪತ್ತೇಳನೇ ಪ್ರಶ್ನೆ, ಕಾಗದದ ಹಾಳೆಯೊಂದಿಗೆ ಉಜ್ಜಿದ ಸ್ಟ್ರಾ ಮತ್ತೊಂದು ಸ್ಟ್ರಾವನ್ನು ಆಕರ್ಷಿಸುತ್ತದೆ. ಈ ಸಂದರ್ಭದಲ್ಲಿ ಕಂಡುಬರುವಂಥ ಬಲದ ವಿಧ ಯಾವುದು ಅಂತ. ಆಪ್ಷನ್ಸಲ್ಲಿ ಸ್ನಾಯು ಬಲ ಕೊಟ್ಟಿದ್ದಾರೆ, ಗುರುತ್ವಾಕರ್ಷಣ ಬಲ, ಸ್ಥಾಯಿ ವಿದ್ಯುತ್ ಬಲ, ಕಾಂತೀಯ ಬಲ ಅಂತ ಕೊಟ್ಟಿದ್ದಾರೆ. ಸೊ ಇದಕ್ಕೆ ಸರಿಯಾದ ಉತ್ತರ ಯಾವುದು? ಸೊ ಇದು ಒಂದೇ ಪಾಠದಲ್ಲಿ ಇದಕ್ಕೆ ಉತ್ತರ ಸಿಗುತ್ತೆ ಅಂತ ಹೇಳಲಿಕ್ಕಾಗಲ್ಲ, ಬಟ್ ನಿಮಗೆ ಬೇಸಿಕ್ ನಾಲೆಡ್ಜ್ ಇದ್ದರೆ ಇದು ಖಂಡಿತ ಉತ್ತರ ಸಿಗುತ್ತೆ. ಗುರುತ್ವಾಕರ್ಷಣ ಬಲ ಅಂದರೆ ಏನು? ಹಾಗೆ ಕಾಂತೀಯ ಬಲ ಅಂದರೆ ಏನು? ಕಾಂತ ಮತ್ತು ಕಾಂತೀಯ ವಸ್ತುಗಳ ನಡುವೆ ಉಂಟಾಗುವಂತಹ ಬಲವನ್ನು ಕಾಂತೀಯ ಬಲ ಅಂತ ಕರಿತೀವಿ. ಅದರಲ್ಲಿ ಕಾಂತೀಯ ವಸ್ತುಗಳು, ಅಕಾಂತೀಯ ವಸ್ತುಗಳು, ನೈಸರ್ಗಿಕ ಕಾಂತ, ಕೃತಕ ಕಾಂತ, ಕೃತಕ ಕಾಂತದ ವಿಧಗಳು, ಆ ಮೆಗ್ನೆಟೈಟು, ನೈಸರ್ಗಿಕ ಕಾಂತ ಅದ್ರ ಮೇಲೆ ಬರುತ್ತೆ. ಸೊ ಅದರ ನೆಕ್ಸ್ಟ್ ಪ್ರಶ್ನೆ ಇದೆ, ಅದನ್ನು ಹೇಳ್ತೀನಿ. ಸೊ ಹೀಗೆ ಕಾಂತೀಯ ಬಲ ಅಂದರೆ ಏನು ಅನ್ನೋದು ನಿಮ್ಗೆ ಗೊತ್ತಿರಬೇಕು. ಕಾಂತಗಳ ಒಂದು ಲಕ್ಷಣಗಳೇನು ಗೊತ್ತಿರಬೇಕು. ಆ ಧ್ರುವಗಳಲ್ಲಿ ಆಕರ್ಷಣಾ ಸಾಮರ್ಥ್ಯ ಜಾಸ್ತಿ ಇರುತ್ತೆ. ಸೊ ಮತ್ತು ಕಾಂತಗಳ ಆ ಒಂದು ಕಾಂತತ್ವ ಯಾವಾಗ ನಾಶ ಆಗುತ್ತೆ ಅದೆಲ್ಲ ತಿಳ್ಕೊಂಡಿದ್ರಿ ಅಂದರೆ ಇದು ತುಂಬ ಈಸಿ. ಇನ್ನು ಸ್ನಾಯು ಬಲ ಅಂದರೆ ಮನುಷ್ಯನ ಸ್ನಾಯು ಬಲದಿಂದ ಮಾಡುವಂಥ ಕೆಲಸಗಳು. ಸ್ನಾಯು ಬಲ ಅಂದರೆ ಸ್ನಾಯು ಶಕ್ತಿ. ಸೊ ಅದು ಈ ಒಂದು ಕಾಗದದ ಹಾಳೆಯನ್ನು ಉಜ್ಜಿದಾಗ ಬರೋದಲ್ಲ. ಖಂಡಿತ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಜಾಸ್ತಿ ಸಮಯ ವೇಸ್ಟ್ ಮಾಡೋದಿಲ್ಲ, ಸ್ಥಾಯಿ ವಿದ್ಯುತ್ ಬಲ ಅಂತ ಕರಿತೀವಿ. ಸ್ಟ್ಯಾಟಿಕ್ ಎನರ್ಜಿ ಅಂದರೆ ಸ್ಥಾಯಿ ವಿದ್ಯುತ್ ಬಲದ ಕಾರಣದಿಂದಾಗಿ ನಾವು ಕೆಲವೊಂದ್ಸರಿ ಆಟ ಆಡ್ತಿರ್ತೀವಿ ನೋಡಿ, ತಲೆಗೆ ಬಾಚಣಿಕೆ ಅಥವಾ ಒಂದು ಪೆನ್ನನ್ನು ಸ್ವಲ್ಪ ರಬ್ ಮಾಡಿಕೊಂಡು ಅದನ್ನೊಂದು ಪೇಪರ್ಗೆ ಅಂಟಿಸಿದ್ರೆ ಅಂಟ್ಕೊಳ್ಳುತ್ತೆ. ಅದಕ್ಕೆ ಕಾರಣ ಸ್ಥಾಯಿ ವಿದ್ಯುತ್ ಬಲ ಅಂತ ನಾವು ಕರಿತೀವಿ.
ಇನ್ನು ಮೆಗ್ನಟೈಟ್ ಅಂತ ನಾನಾಗಲೇ ಹೇಳಿದೆ. ಮ್ಯಾಗ್ನಟೈಟ್ ಇದು ನೈಸರ್ಗಿಕ ಕಾಂತ. ಇದರ ಒಂದು ಪ್ರಮುಖ ಧಾತು ಯಾವುದು ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಪ್ರಮುಖ ಧಾತು ಯಾವುದಪ್ಪ ಅಂತಂದರೆ ಚಿನ್ನ, ಬೆಳ್ಳಿ, ಕಬ್ಬಿಣ, ತಾಮ್ರ ಅಂತ ಕೊಟ್ಟಿದ್ದಾರೆ. ಸೊ ಇದಕ್ಕೆ ಸರಿಯಾದ ಉತ್ತರ ಯಾವುದು ಅಂತ ಹೇಳಿದರೆ ಕಬ್ಬಿಣ. ಮ್ಯಾಗ್ನೆಟ್ಗಳು ಬಂದಿರೋದೇ ಕಬ್ಬಿಣದಿಂದ, ಹೌದಲ್ವಾ? ಇದೆಲ್ಲ ಆರನೇ ತರಗತಿ ಪಠ್ಯಪುಸ್ತಕದಲ್ಲಿ ನೀವು ಅದನ್ನು ಅಭ್ಯಾಸ ಮಾಡ್ಬೋದು. ನಾನು ಆಗಲೇ ಹೇಳ್ದಂಗೆ ಆ ಮ್ಯಾಗ್ನೆಟ್ ಬಗ್ಗೆ ತುಂಬ ಡೀಟೇಲ್ ಆಗಿ ನಿಮಗೆ ಆರ ಒಂದು ಆರನೇ ತರಗತಿ, ಏಳನೇ ತರಗತಿ ಪುಸ್ತಕಗಳಲ್ಲಿ ಕೊಟ್ಟಿದ್ದಾರೆ. ಸೊ ಅವುಗಳನ್ನು ನೀವು ಸ್ಟಡಿ ಮಾಡಿದರೆ ಅಂದರೆ ತುಂಬ ತುಂಬ ಕಾನ್ಫಿಡೆನ್ಸ್ ವಿತ್ ಅಕ್ಯುರೇಟ್ ಆಗಿ ಉತ್ತರಗಳನ್ನು ಬರಿಬೋದು ಅಂತ ಹೇಳ್ತಾ ನೋಡೋಣ. ಆ ಪುಸ್ತಕದ ಒಂದು ಪೇಜನ್ನು ನಾನಿಲ್ಲಿ ಫೋಟೋ ತೊಗೊಂಡಿದ್ದೀನಿ. ಎಸ್, ನಾನಾಗಲೇ ಹೇಳ್ದಂಗೆ ಕಾಂತದ ಧ್ರುವಗಳಲ್ಲಿ ಆಕರ್ಷಣಾ ಸಾಮರ್ಥ್ಯ ಜಾಸ್ತಿ ಇರುತ್ತೆ. ಜೊತೆಗೆ ಕಾಂತದ ಲಕ್ಷಣಗಳು ಏನೇನು ಅಂತ ಹೇಳಿ, ಮೊದಲಿಗೆ ಕಾಂತವನ್ನು ಕಂಡುಹಿಡಿಬೇಕಾದ್ರೆ ಯಾವ್ಯಾವ ಕಾಂತೀಯ ವಸ್ತುಗಳು ಇದೆಲ್ಲವನ್ನು ಕೂಡ ಒಂದು ಸ್ಟೋರಿ ಕೂಡ ನೀವು ಓದಿರ್ತೀರಿ, ಕುರಿಗಾಹಿ ವ್ಯಕ್ತಿ ಹೋಗಿದ್ದ ಅಂತ. ಸೊ ಮ್ಯಾಗ್ನೆಟೈಟ್ ಅಂತ ನಾನಾಗಲೇ ಏನು ವರ್ಡ್ ಯೂಸ್ ಮಾಡಿದೆ, ಇದರ ಮ್ಯಾಗ್ನೆಟೈಟ್ ಎಂಬುದು ಆ ಒಂದು ಹೆಸರಿದು. ಅಂದರೆ ಕುರಿ ಕಾಯುವವನ ಹೆಸರಿನ ನೆನಪಿನಲ್ಲಿ ಆ ಶಿಲೆಗಳಿಗೆ ಮ್ಯಾಗ್ನೆಟೈಟ್ ಅಂತ ಕರೆದ್ರು. ಓಕೆ, ಸೊ ಈ ಮ್ಯಾಗ್ನೆಟೈಟ್ ಅಂದರೆ ಕಬ್ಬಿಣವನ್ನು ಒಳಗೊಂಡಿದೆ. ಇಲ್ಲೇ ಕೊಟ್ಟಿದ್ದಾರೆ ನೋಡಿ, ಕಬ್ಬಿಣವನ್ನು ಒಳಗೊಂಡಿದೆ. ಬಹಳ ಜನ ಕೇಳ್ತಾ ಪ್ರಶ್ನೆ ಅಲ್ಲಿ ಇದು ಒಂದು ಪ್ರಶ್ನೆಯಾಗಿ ಬರುತ್ತೆ ಅನ್ನೋವಂಥದ್ದು ಯಾರಿಗೂ ಗೆಸ್ಸಿಂಗ್ ಇರಲ್ಲ. ನಾನೇ ಇದನ್ನು ಹುಡುಕೋ ಮುಂಚೆ ಇಲ್ಲಿ ಅಲ್ಲಿದೆ ಅನ್ನೋದನ್ನು ನನಗೆ ಗೊತ್ತೇ ಇರಲಿಲ್ಲ. ಕ ಮ್ಯಾಗ್ನೆಟ್ಟು ಅಥವಾ ಕಾಂತಗಳು ಕಬ್ಬಿಣದಂತಹ ವಸ್ತುಗಳನ್ನು ಆಕರ್ಷಣೆ ಮಾಡ್ತವೆ. ಅಂದರೆ ಯಾವ್ಯಾವು ಕಬ್ಬಿಣದಂತಹ ವಸ್ತುಗಳು ಆಗಲೇ ನಿಮಗೆ ಡಿಸ್ಪ್ಲೇಯಲ್ಲಿ ತೋರಿಸಿದ್ದೇನೆ. ಅಂದರೆ ನಿಕ್ಕಲ್ಲು, ಕ್ರೋಮಿಯಂ, ಕೋಬಾಲ್ಟು ಈ ಥರದವನ್ನು ಆಕರ್ಷಣೆ ಮಾಡ್ತವೆ ಕಬ್ಬಿಣ. ಆದರೆ ಈ ಮ್ಯಾಗ್ನೆಟ್ ಅನ್ನೋದು ಯಾವ ಧಾತುವಿನಿಂದ ಮಾಡಲ್ಪಟ್ಟಿದೆ ಅನ್ನೋದನ್ನು ನಾವು ಯೋಚನೆ ಮಾಡಿರಲಿಲ್ಲ. ಸೊ ಇಲ್ಲೇ ಇದೆ ಅದು ಮ್ಯಾಗ್ನಟೈಟ್ ಅಂತಕ್ಕಂಥದ್ದು ನೈಸರ್ಗಿಕ ಕಾಂತ, ಅದು ಕಬ್ಬಿಣವನ್ನು ಒಳಗೊಂಡಿದೆ ಅಂತ ಕೊಟ್ಟಿದ್ದಾರೆ. ಸೊ ಕಬ್ಬಿಣವನ್ನು ಒಳಗೊಂಡಿರ್ತಕ್ಕಂಥದ್ದು ಆದರೆ ಧಾತುವೇ ಕಬ್ಬಿಣ, ಹೌದಲ್ವಾ? ಸೊ ಇಷ್ಟ ಸಿಂಪಲ್ ಬೇಸಿಕ್ಕು. ಈ ಕಬ್ಬಿಣ, ಕೋಬಾಲ್ಟು, ನಿಕ್ಕಲ್ಲು ಇವನ್ನೆಲ್ಲವನ್ನು ಕೂಡ ಅದು ಆಕರ್ಷಣೆ ಮಾಡುತ್ತೆ. ಅದರಲ್ಲಿ ಕೃತಕ ಕಾಂತ, ನೈಸರ್ಗಿಕ ಕಾಂತಗಳ ಬಗ್ಗೆ ನಾನು ನಿಮಗೆ ಆಗಲೇ ಹೇಳಿದೆ. ಕಾಂತೀಯ ವಸ್ತುಗಳು, ಅಕಾಂತೀಯ ವಸ್ತುಗಳು ಬಗ್ಗೆ ಕೂಡ ನಿಮಗೆ ಪ್ರಶ್ನೆಗಳು ಬರ್ಬೋದು, ಅದನ್ನು ಕೂಡ ನೀವು ಅಭ್ಯಾಸ ಮಾಡಿ. ಇನ್ನು ಲೋಹಗಳು, ಅಲೋಹಗಳು ಪಾಠಕ್ಕೆ ಸಂಬಂಧಪಟ್ಟಂತೆ ಮುಂದಿನ ಪ್ರಶ್ನೆ ಬರುತ್ತೆ, ಅದರ ಉತ್ತರ ಈಗಲೇ ನಾನು ನಿಮಗೆ ಡಿಸ್ಕಷನ್ ಮಾಡಿಬಿಡ್ತೀನಿ. ಲೋಹಗಳು ಯಾವುದೇ ಆಕ್ಸೈಡ್ ಜೊತೆ ಅಂದರೆ ಆಮ್ಲಗಳ ಜೊತೆ ವರ್ತನೆ ಮಾಡಿದಾಗ ಲವಣದ ಜೊತೆಗೆ ಹೈಡ್ರೋಜನನ್ನು ಬಿಡುಗಡೆ ಮಾಡ್ತವೆ. ಯಾವ ಅನಿಲ ಬಿಡುಗಡೆ ಮಾಡ್ತವೆ? ಹೈಡ್ರೋಜನ್. ಲೋಹಗಳು ಆಮ್ಲದೊಂದಿಗೆ ವರ್ತನೆ ಮಾಡಿದಾಗ ಲವಣ ಸಾಲ್ಟ್ ವಿತ್ ಹೈಡ್ರೋಜನನ್ನು ರಿಲೀಸ್ ಮಾಡ್ತವೆ ಅಂತಕ್ಕಂಥದ್ದು ನೆನ್ಪಿಟ್ಕೊಳ್ಳಿ. ಸೊ ಆ ಪ್ರಶ್ನೆನ ನಾನಿಲ್ಲಿ ಹೇಳ್ಬಿಡ್ತೀನಿ ನಿಮಗೆ. ಲೋಹಗಳು ಕಾರ್ ಲೋಹದ ಕಾರ್ಬೊನೇಟ್ಗಳು ಆಮ್ಲದೊಂದಿಗೆ ವರ್ತಿಸಿದಾಗ ಬಿಡುಗಡೆ ಆಗುವಂತಹ ಅನಿಲ ಅಂತ ಕೇಳಿದರೆ ಸೊ ಹೈಡ್ರೋಜನ್ ಅಂತ ನೀವು ಆಯ್ಕೆ ಮಾಡ್ಕೋಬೇಕು. ಇನ್ನು ಅದಕ್ಕಿಂತ ಮುಂಚಿನ ಪ್ರಶ್ನೆ ನೋಡಿ, ಮೆಗ್ನಟೈಟ್ನಲ್ಲಿರುವಂತಹ ಪ್ರಮುಖ ಧಾತು.
ಸೊ ಮೆಗ್ನಟೈಟ್ ಅಂದರೆ ನಾನು ಆಗಲೇ ಹೇಳಿದೆ ನೈಸರ್ಗಿಕ ಕಾಂತ, ಅದರಲ್ಲಿರ್ತಕ್ಕಂಥ ಧಾತು ಕಬ್ಬಿಣ, ಕಬ್ಬಿಣವನ್ನು ಅದು ಒಳಗೊಂಡಿದೆ. ಸೊ ಮುಂದಿನ ಪ್ರಶ್ನೆ, ಹೆಚ್ಚು ಕುಟ್ಯತೆ ಮತ್ತು ತನ್ಯತೆ ಗುಣವನ್ನು ಹೊಂದಿರುವಂಥ ಲೋಹ. ಲೋಹದ ಗುಣಲಕ್ಷಣಗಳನ್ನು ನೋಡೋದಾದರೆ ತನ್ಯತೆ ಮತ್ತು ಕುಟ್ಯತೆ ಹೊಳಪನ್ನು ಹೊಂದಿರ್ತವೆ, ಸೋನರಸ್ ಅಂದರೆ ಸೌಂಡನ್ನು, ರಿಂಗ್ ಸೌಂಡನ್ನು ಬಿಡುಗಡೆ ಮಾಡ್ತವೆ, ಇವೆಲ್ಲ ಲಕ್ಷಣಗಳನ್ನು ನೋಡಿದ್ರಿ. ಮತ್ತು ತನ್ಮೂಲಕ ವಿದ್ಯುತ್ತನ್ನು ಹರಿಯಲು ಬಿಡ್ತವೆ, ವಾಹಕಗಳಾಗಿರ್ತವೆ, ಉಷ್ಣದ ವಾಹಕಗಳಾಗಿರ್ತವೆ, ಎಲ್ಲ ಗುಣಲಕ್ಷಣಗಳನ್ನು ನೋಡಿರ್ತೀರಿ. ಲೋಹಗಳ ಅಲೋಹಗಳ ಪಾಠದಲ್ಲಿ ಬರುತ್ತೆ. ಆ ತನ್ಯತೆ ಮತ್ತು ಕುಟ್ಯತೆ ಗುಣಗಳನ್ನು ಹೊಂದಿರತಕ್ಕಂಥದ್ದು, ಹೆಚ್ಚು ಗುಣಗಳನ್ನು ಹೊಂದಿರತಕ್ಕಂಥದ್ದು, ಹೆಚ್ಚು ಇರತಕ್ಕಂಥದ್ದು zinc, Z N, copper, C U, A U ಅಂದರೆ ಗೋಲ್ಡ್ ಮತ್ತು ಎಚ್ ಜಿ ಪಾದರಸ. ಯಾವುದ್ರಲ್ಲಿ ಜಾಸ್ತಿ ಇದೆ ಅಂದರೆ ಅದು ಚಿನ್ನದಲ್ಲಿ. ಆ ಚಿನ್ ಚಿನ್ನವನ್ನು ಸುಮಾರು ದೂರ ಅಂದರೆ ಒಂದು ಗ್ರಾಮ್ ಚಿನ್ನವನ್ನು ಎರಡು ಕಿಲೋಮೀಟರ್ ದಾರವನ್ನಾಗಿ ಎಳಿಬೋದಂತೆ, ಅಷ್ಟು ತನ್ಯತೆ ಮತ್ತು ಕುಟ್ಯತೆ ಗುಣವನ್ನು ಅದು ಹೊಂದಿದೆ. ಸೊ ಹಾಗಾಗಿ ಚಿನ್ನವನ್ನು ಎಲ್ಲರೂ ಬಳಸ್ಕೊಳ್ತಾರೆ, ಅದು ಪ್ರಕೃತಿಯಲ್ಲಿ ಕ್ಷಯ ಆಗೋದಿಲ್ಲ, ಅಂದರೆ I mean ಅದು ಬೇರೆಯದ್ರ ಜೊತೆ ರಿಯಾಕ್ಷನ್ ಮಾಡೋದಿಲ್ಲ. ಮಣ್ಣಲ್ಲಿದ್ದರೂ ಚಿನ್ನ ಚಿನ್ನನೇ ಅಂತ ಹೇಳ್ತಾರಲ್ವ, ಸೊ ಆ ಕ್ಯಾರೆಕ್ಟರಿಂದಾಗಿ ಅದನ್ನು ನಾವು ಆರ್ನಮೆಂಟ್ಸಲ್ಲಿ ಬಳಸ್ತಾ ಇದ್ದೀವಿ. ಸೊ ಇದನ್ನು ನೆನಪಿಟ್ಕೊಳ್ಳಿ ಅಂತ ಹೇಳ್ತಾ, ಸೊ ಅದರ ಆ ಒಂದು ಕಾನ್ಸೆಪ್ಟ್ ಕೂಡ ಟೆಂತ್ ಸ್ಟ್ಯಾಂಡರ್ಡ್ ಪುಸ್ತಕದಲ್ಲಿ ನೀವು ನೋಡ್ಬೋದು. ಈ ಹತ್ತನೇ ತರಗತಿ ಪುಸ್ತಕದಲ್ಲಿ ನಲವತ್ತಾರನೇ ಪೇಜಲ್ಲಿ ನೀವು ನೋಡ್ಬೋದು. ಸೊ ಅವುಗಳನ್ನು ಅದಕ್ಕೆ ಸಂಬಂಧಪಟ್ಟಂತೆ ಲೋಹಗಳಿಗೆ ಸಂಬಂಧಪಟ್ಟಂತೆ ಕುಟ್ಯತೆ ಅಂದರೆ ಮಾಲಬಿಲಿಟಿ, ಮತ್ತು ಡಕ್ಟಿಲಿಟಿ, ತನ್ಯತೆ, ಅದು ಇಲ್ಲಿ ಕೊಟ್ಟಿದ್ದಾರೆ ನೋಡಿ ನೀವು. ನಾನು ಆಗಲೇ ಹೇಳಿದಂಥದ್ದು ಒಂದು ಗ್ರಾಮ್ ಚಿನ್ನವನ್ನು ಎರಡು ಕಿಲೋಮೀಟರ್ ಉದ್ದದ ತಂತಿಯನ್ನಾಗಿ ಎಳೆಯಬಹುದು, ಇದು ಆಶ್ಚರ್ಯವಾಗಬಹುದು. ಹಾಗಾಗಿ ಅತ್ಯಂತ ಹೆಚ್ಚು ಏನು ತನ್ಯತೆ ಕುಟ್ಯತೆ ಗುಣಗಳನ್ನು ಹೊಂದಿರತಕ್ಕಂಥದ್ದು ಚಿನ್ನ ಅಂತ ಹೇಳ್ತಾರೆ. ಸೊ ಅದೇ ಪ್ರಶ್ನೆಯನ್ನು ಅಲ್ಲಿ ಅವರು ಕೇಳಿದ್ರಲ್ವ, ಸೊ ಹಾಗಾಗಿ ನೀವು ಈ ಉತ್ತರವನ್ನು ಆಯ್ಕೆ ಮಾಡ್ಕೊಳ್ಬೋದು ಯಾವುದೇ ಡೌಟ್ ಇಲ್ಲದೆ. ಇನ್ನು ಉಳಿದಂತೆ ಲೋಹಗಳಿಗೆ ಉದಾಹರಣೆ ಅದೇ ಪಾಠದಲ್ಲಿ ನೀವು ಕೇಳಿರ್ಬೋದು. ಲೋಹಗಳು ಮತ್ತು ಅಲೋಹಗಳ ಎರಡೂ ಗುಣಲಕ್ಷಣಗಳನ್ನು ಹೊಂದಿರತಕ್ಕಂಥವಕ್ಕೆ ಮೆಟಲಾಯ್ಡ್ ಅಥವಾ ಲೋಹ ಅಲೋ ಲೋಹಬಗಳು ಅಂತ ಕರೀತಾರೆ. ಈ ಲೋಹಬಗಳಿಗೆ ಉದಾಹರಣೆ ಬಂದು ಸಾಕಷ್ಟು ಉದಾಹರಣೆಗಳನ್ನು ನೋಡ್ಬೋದು. ಸಿಲಿಕಾನು, ಬೋರಾನು, ಆರ್ಸೆನಿಕ್, ಜರ್ಮೇನಿಯಂ ಇವೆಲ್ಲವನ್ನು ನೋಡ್ತೀವಿ. ಸೊ ಹಾಗಾಗಿ ಇಲ್ಲಿರ್ತಕ್ಕಂಥ ಆಯ್ಕೆಗಳಲ್ಲಿ ಜರ್ಮೇನಿಯಂ ಅಂತಕ್ಕಂಥದ್ದು ಇದೆ. ಸೊ ಈ ಜರ್ಮೇನಿಯಮನ್ನು ನಾವು ಲೋಹಬಗಳಿಗೆ ಒಂದು ಉದಾಹರಣೆ ಅಂತ ಕರಿತೀವಿ. ಸೊ ಈ ಥರ ನೀವು ಅಭ್ಯಾಸ ಮಾಡಿಕೊಂಡ್ರೆ ಖಂಡಿತ ಇದ್ರ ಬಗ್ಗೆ ಡೀಟೇಲ್ ಆಗಿ ಓದ್ಕೋಬೋದು. ಆದರೆ ನಾವು ಯಾವ ಪಾಠ ಅಥವಾ ಯಾವ ಪ ಒಂದು ಬುಕ್ಕು ಅದೆಲ್ಲವನ್ನು ನಮಗೆ ನೆನಪಿರಲ್ಲ, ಆದರೂ it is not a matter, ಅದು ಮ್ಯಾಟರ್ ಆಗೋದೇ ಇಲ್ಲ. ಸೊ ನೀವು ಓದಿರೋದು ಖಂಡಿತ ಮ್ಯಾಟರ್ ಆಗುತ್ತೆ. ಆ ಟೈಮ್ದಲ್ಲಿ ಆ ಒಂದು ಪ್ರಶ್ನೆಗೆ ಉತ್ತರ ಕನೆಕ್ಟ್ ಆಗೇ ಆಗುತ್ತೆ. ಸೊ ಯಾರು ಕಾನ್ಫಿಡೆನ್ಸಿಂದ ಅರ್ಥ ಮಾಡ್ಕೊಂಡು ಓದಿರ್ಬೇಕು. ನೀವೇನಾದರೂ ಜಸ್ಟ್ ಬೈ ಹಾರ್ಟ್ ಮಾಡಿದರೆ ಅಂದರೆ ಖಂಡಿತ ಬರೋದಿಲ್ಲ. ಮುಂದಿನ ಪ್ರಶ್ನೆಯನ್ನು ನೋಡ್ತಾ ಹೋಗೋಣ. ಅಮೋನಿಯಾದಲ್ಲಿ ನೈಟ್ರೋಜನ್ ಮತ್ತು ಹೈಡ್ರೋಜನ್ಗಳ ರಾಶಿಯ ಅನುಪಾತ ಏನು ಅಂತ ಕೇಳಿ.
ಇರುವಂತಹ ಪ್ರಶ್ನೆ ಅಮೋನಿಯಾ ಬಗ್ಗೆ ಕೇಳಿದಾರಲ್ವ. ಸೊ ಅಮೋನಿಯಾದಲ್ಲಿರ್ತಕ್ಕಂತಹ ಪರಮಾಣುಗಳು ಯಾವ್ಯಾವು ಅಂತ ನೀವು ತಿಳ್ಕೊಂಡಿರ್ಬೇಕಾಗತ್ತೆ. ಸೊ ಅದು ಎನ್ ಎಚ್ ತ್ರೀ ಅಂತ ನಾನು ನಿಮ್ಗೆ ಆಗಲೇ ಸೂತ್ರ ಹೇಳಿದ್ದೆ. ಎನ್ ಅಂದರೆ ನೈಟ್ರೋಜನ್, ಹೆಚ್ ಅಂದರೆ ಹೈಡ್ರೋಜನ್. ನೈಟ್ರೋಜನ್ ಮತ್ತು ಹೈಡ್ರೋಜನ್ ಇರ್ತವೆ. ಸೊ ಹಾಗಾಗಿ ಇಲ್ಲಿ ಒಂದು ರಾಶಿಗಳು ಎಷ್ಟೆಷ್ಟಿದ್ದಾವೆ, ರಾಶಿ ಪರಮಾಣು ರಾಶಿ ಏನಿದೆ ಅಂತ ನೋಡೋದಾದರೆ ಹೈಡ್ರೋಜನ್ಗೆ ಒಂದು, ಇನ್ನೊಂದು ಹೈ ನೈಟ್ರೋಜನ್ ಇದೆ ಅಲ್ವಾ, ಅದಕ್ಕೆ ಹದಿನಾಲ್ಕು ಪರಮಾಣು ರಾಶಿ ಇದೆ. ಸೊ ಇನ್ನು ಉಳಿದಂಥವು ಕೂಡ ನಿಮಗೆ ಗೊತ್ತಿರಬೇಕು. ಈ ಪರಮಾಣು ರಾಶಿ ಮೇಲೆ ನಾವೇನು ಮಾಡ್ಬೋದು ಅಂತ ಹೇಳಿದ್ರೆ ಆ ಒಂದು ರಾಶಿ ಅನುಪಾತವನ್ನು ಕಂಡುಹಿಡಿಬೋದು. ಸೊ ಹಾಗಾಗಿ ನೀವಿಲ್ಲಿ ನೋಡ್ತಾ ಇದ್ದೀರಾ ಏ ಯಾವ ರೀತಿಯಾಗಿ ಮಾಡಬೇಕು ಅಂತ. ಅಲ್ಲಿ ಪೇಜ್ ನಂಬರ್ ಎಪ್ಪತ್ತ ಎಂಟರಲ್ಲಿ ಕೊಟ್ಟಿದ್ದಾರೆ. ಒಂಬತ್ತನೇ ತರಗತಿಯ ವಿಜ್ಞಾನ ಭಾಗ ಎರಡು ಪುಸ್ತಕ ಇದು. ಸಂಯುಕ್ತಗಳ ಒಂದು ಅಣುಗಳು ಇಲ್ಲಿ ಏನು ಕೊಟ್ಟಿದ್ದಾರೆ, ನೀರು ಎಚ್ ಟು ಓ ಅಂತ ಕರಿತೀವಿ, ಹೈಡ್ರೋಜನ್ ಮತ್ತು ಆಕ್ಸಿಜನ್ ಇರುತ್ತೆ. ಸೊ ಹೈಡ್ರೋಜನ್ಗೆ ಒಂದು, ಆಕ್ಸಿಜನ್ಗೆ ಎಂಟು ಅಂತ ತಗೊಂಡಿದ್ದಾರೆ. ಸೊ ಅದನ್ನು ಹಾಗೆ ಅಮೋನಿಯಾ ಇದೆಯಲ್ಲ, ಎನ್ ಎಚ್ ತ್ರೀ ಅಂತ ಹೇಳಿದ್ದೆ. ಸೊ ಎನ್ ಅಂದರೆ ನೈಟ್ರೋಜನ್, ನೈಟ್ರೋಜನಿನ ಒಂದು ಅಣುವಿನ ಅನುಪಾತ ಬಂದು ಹದಿನಾಲ್ಕು, ಹೆಚ್ಚಿಗೆ ಒಂದು, ಒಂದು ಮೂರು ಇದಾವಲ್ವ ಅವು. ಸೊ ಒನ್ ಇಷ್ಟು ತ್ರೀ ಅನುಪಾತದಲ್ಲಿದ್ದಾವೆ, ಇದು ಹದಿನಾಲ್ಕು ಆಗುತ್ತೆ. ಮೂರಿದ್ರೆ ಮೂರಂದಲೇ ಮೂರು, ಸೊ ಫೋರ್ಟೀನ್ ಇಷ್ಟು ತ್ರೀ ಆಗುತ್ತೆ. ಸೊ ಹದಿನಾಲ್ಕು ಅನುಪಾತ ಮೂರು ಅಂತ ಆಗುತ್ತೆ. ನೀರು ಅಂದಾಗ ಎಚ್ ಟು ಓ ಅಂತ ಕರಿತೀವಿ. ಹೈಡ್ರೋಜನ್ ಎರಡು, ಓ ಒಂದು, ಎರಡು ಹೈಡ್ರೋಜನ್ನು ಮತ್ತು ಒಂದು ಆಕ್ಸಿಜನ್ ಇದೆ. ಸೊ ಅವುಗಳ ಒಂದು ರಾಶಿ ಅನುಪಾತ ಬಂದು ಒನ್ ಇಷ್ಟು ಏಯ್ಟ್ ಅಂತ ಕೊಟ್ಟಿದ್ದಾರೆ. ಸೊ ಹೇಗೆ ಅಂತ ನೀವು ನೋಡೋದಾದರೆ, ಯಾಕೆ ಒನ್ ಇಷ್ಟು ಏಯ್ಟ್ ಬರುತ್ತೆ, ಇದನ್ನು ಸರಿಯಾಗಿ ನಾವು ನೋಡಬೇಕು ಅನ್ನೋದಾದರೆ ಅದನ್ನು ಅವರು ಸಿಂಪ್ಲಿಫಿಕೇಷನ್ ಮಾಡಿದ್ದಾರೆ. ಅಂದರೆ ಎಚ್ ಟು ಓ, ಹೆಚ್ ಅಂದರೆ ಎಷ್ಟು, ಹೈಡ್ರೋಜನ್ಗೆ ಒಂದು ಅಂದರೆ ಎರಡಾಗುತ್ತೆ. ಆಕ್ಸಿಜನ್ಗೆ ಎಷ್ಟಿದೆ, ಆಕ್ಸಿಜನ್ನ ಒಂದು ಅಣು ಒಂದು ರಾಶಿ ಎಷ್ಟಿದೆ, ಹದಿನಾರಿದೆ. ಹಾಗಾಗಿ ಹದಿನಾರು ಒಂದಲೇ ಹದಿನಾರು. ಇದನ್ನು ಸಿಂಪ್ಲಿಫಿಕೇಷನ್ ಮಾಡಿದ್ರೆ ಎರಡೊಂದಲೇ ಎರಡು, ಎರಡು ಎಂಟಲೇ ಹದಿನಾರು, ಸೊ ಒನ್ ಇಷ್ಟು ಏಯ್ಟ್ ಬರುತ್ತೆ. ಹಾಗಾಗಿ ಅವರು ಸಿಂಪ್ಲಿಫಿಕೇಷನ್ ಮಾಡಿ ಇಟ್ಟಿದ್ದಾರೆ. ಟೂ ಇಷ್ಟು ಸಿಕ್ಸ್ಟೀನ್ ಅಂದರೂ ಒಂದೇ, ಒನ್ ಇಷ್ಟು ಏಯ್ಟ್ ಅಂದ್ರೂ ಒಂದೇ. ಸೊ ಹಾಗಾಗಿ ಇಲ್ಲಿ ಅಮೋನಿಯಾ ಬಗ್ಗೆ ನೀವು ಯಾವುದೇ ಡೌಟ್ ಇಲ್ಲ ಅಂತ ಅಂದ್ಕೊಳ್ತೀನಿ. ಸೊ ಅಮೋನಿಯಾದ ಅನುಪಾತ, ರಾಶಿ ಅನುಪಾತ ಹದಿನಾಲ್ಕು ಇಷ್ಟು ಮೂರು ಅಂತ.
ಮುಂದಿನ ಪ್ರಶ್ನೆಗಳನ್ನು ನೀವು ಹೆಚ್ಚಿನದಾಗಿ ಅಭ್ಯಾಸ ಮಾಡಿ. ಇದೇ ಥರದ ಮತ್ತಷ್ಟು ಪ್ರಶ್ನೆಗಳೊಂದಿಗೆ ಮತ್ತು ಉತ್ತರಗಳ ವಿಮರ್ಶೆಯೊಂದಿಗೆ ನಾನು ನಿಮಗೆ ಭೇಟಿ ಆಗ್ತೀನಿ. ಸೊ ನೀವು ಪ್ರಶ್ನೆ ಪತ್ರಿಕೆಯನ್ನು ನೋಡಿ ನೀವು ಕೂಡ ಉತ್ತರ ಬರೀಲಿಕ್ಕೆ ಟ್ರೈ ಮಾಡಿ. ಮತ್ತು ಎಲ್ಲ ಪಾಠಗಳನ್ನು ನೀವು, ನಾನು ಆಗಲೇ ಒಂದು ನಿನ್ನೆ ಒಂದು ತರಗತಿಯನ್ನು ತಿಳಿಸ್ಕೊಟ್ಟಿದ್ದೆ. ಸೊ ಆ ಪ್ರಶ್ನೆಯನ್ನು ತೋರಿಸ್ಲಿಕ್ಕೋಸ್ಕರನೇ ನಾನು ಇಲ್ಲಿ ಬಂದಿದ್ದೀನಿ. ಇದೇ ವಿಡಿಯೋ ಸರಣಿಯಲ್ಲಿ ಇದೆ ಅದು. ಭಾರತದ ದಕ್ಷಿಣದ ತುತ್ತ ತುದಿಯನ್ನು ಈ ವಿಶೇಷ ಹೆಸರಿನಿಂದ ಕರೆಯುತ್ತಾರೆ. ಇಂದಿರಾ ಪಾಯಿಂಟ್, ಇಂದಿರಾ ಕೋಲ್, ಗುವಾರ್ ಮೋಟಾ ಮತ್ತು ಕಿಬಿತೂ ಅಂತ ಇದೆ. ಸೊ ಕಳೆದ ವಿಡಿಯೋದಲ್ಲಿ ಅಂದರೆ ಈಗ ನಾನು ನಾಲ್ಕನೇ ತರಗತಿ ಐದನೇ ತರಗತಿ ಪರಿಸರ ಅಧ್ಯಯನ ಪುಸ್ತಕದಲ್ಲಿ ನಾನು ಹೇಳ್ಕೊಟ್ಟಿದ್ದು ಅದೇ ಪ್ರಶ್ನೆ ಇಲ್ಲಿ ಬಂದಿದೆ. ಎಸ್ ಸ್ನೇಹಿತರೆ, ನಾನು ಆ ಒಂದು ವಿಡಿಯೋ ಅಂದರೆ ಪರಿಸರ ಅಧ್ಯಯನ ಭಾಗ ಒಂಬತ್ತು ಎನ್ವಿರಾನ್ಮೆಂಟಲ್ ಸೈನ್ಸ್ ಇಂಪಾರ್ಟೆಂಟ್ ಪಾಯಿಂಟ್ಸ್ ಅಂತ ಹೇಳಿ ನಾನು ನಿಮಗೆ ಓದಿ ತಿಳಿ ಅಂತಕ್ಕಂಥ ಒಂದು ಕಾನ್ಸೆಪ್ಟನ್ನು ಹೇಳುವಾಗ, ಅಂದರೆ ಫೋರ್ತ್ ಮತ್ತು ಫಿಫ್ತ್ ಸ್ಟ್ಯಾಂಡರ್ಡ್ ಟೆಕ್ಸ್ಟ್ ಬುಕ್ಕಿಂದ ಇ ವಿ ಎಸ್ ಬುಕ್ಕಿಂದ ನಿಮಗೆ ಹೇಳಿದ್ದೆ. ಅದರಲ್ಲಿ ಭಾರತದ ದಕ್ಷಿಣದ ತುತ್ತ ತುದಿ ನೋಡಿ, ಭಾರತದ ದಕ್ಷಿಣದ ತುದಿ ಇಂದಿರಾ ಪಾಯಿಂಟ್, ಉತ್ತರದ ತುದಿ ಇಂದಿರಾ ಕೋಲ್, ಪಶ್ಚಿಮದ ತುದಿ ಗುವಾರ್ ಮೋಟಾ. ಸೊ ನೆಕ್ಸ್ಟ್ ಈ ಥರ ಆ, ಭಾರತದ ದಕ್ಷಿಣದ ತುದಿ, ಉತ್ತರದ ತುದಿ, ಪಶ್ಚಿಮದ ತುದಿ ಮತ್ತು ಪೂರ್ವದ ತುದಿ, ಗುವಾ ಕಿಬುತ್ತಿ ಅಂತ ಏನಕ್ಕೆ ಕೊಟ್ಟಿದ್ರಲ್ಲ ಅದೇ ಆಪ್ಷನ್. ಸೊ ಈ ಥರ ನೀವು ಅಭ್ಯಾಸ ಮಾಡೋದ್ರಿಂದ ಖಂಡಿತ ನಿಮಗೆ ಆ, ಈ ಒಂದು ಪರೀಕ್ಷೆಯಲ್ಲಿ ಯಶಸ್ಸನ್ನು ಗಳಿಸಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ತಾ, ಸೊ ನೆಕ್ಸ್ಟ್ ಕ್ಲಾಸಲ್ಲಿ ಮತ್ತೆ ಭೇಟಿ ಆಗ್ತೀನಿ. ಸೊ ನಾನು ಓದಿರೋವಂಥ, ನಾನು ಹೇಳ್ಕೊಟ್ಟಿರೋವಂಥ ಕಾನ್ಸೆಪ್ಟ್ಗಳು ಕೊನೆಗೆ ಪರೀಕ್ಷೆ ಮುಗಿದ ನಂತರ ಆ, ಇವು ಅಲ್ಲಿ ಆ ಪಾಠದಲ್ಲಿ ಬಂದಿತ್ತು, ಈ ಪಾಠದಲ್ಲಿ ಬಂದಿತ್ತು, ನಿಮಗೆ ಆ ಕ್ಷಣ ನಿಮಗೆ ಆಗಲೇ ಕನೆಕ್ಟ್ ಆಗುತ್ತೆ. ಅಂದರೆ ನೀವು ಓದಿರತಕ್ಕಂಥ ಎಲ್ಲ ಅಂಶಗಳು ನಿಮಗೆ ಸ್ಪಷ್ಟವಾಗಿ ಗೋಚರ ಆಗೇ ಆಗುತ್ತೆ. ಒಂದು ಸರಿ ಆದರೂ ನೀವು ಆ ಟೆಕ್ಸ್ಟ್ ಬುಕ್ಕನ್ನು ತಿರುವು ಹಾಕಲೇಬೇಕು. ಮೆಮೊರಿ ಏನು ಲಾಸ್ ಆಗಲ್ಲ ಅಥವಾ ಮರ್ತೋಗುತ್ತೆ ಅನ್ನೋ ಒಂದು ಭಯ ಇರಲ್ಲ. ಬಟ್ ಓದಲಿಲ್ಲ ಅಂದರೆ ನಿಮಗೆ ಖಂಡಿತ ಏನೂ ಬರೋದಿಲ್ಲ, ಓದಿದರೆ ಮಾತ್ರ ಬರುತ್ತೆ. ಸೊ ಓದಿದ್ದು ಉತ್ತರಗಳನ್ನು ಕೆಲವೊಂದು ಸರಿ ಬರೆಯೋಕ್ಕಾಗಲ್ಲ, ಓದ್ಲಿಲ್ದಂಗೆ ನಾವು ಉತ್ತರ ಬರಿತೀವಿ ಅಂತೇಳಿ ಪರೀಕ್ಷೆಗೆ ಹೋಗ್ತೀವಲ್ಲ, ಅದು ನಮ್ಮ ದಡ್ಡತನ. ಸೊ ಹಾಗಾಗಿ ಒಂದ್ಸರಿ ಓದಿ ಪರೀಕ್ಷೆಗೆ ಹೋಗಬೇಕು ಅಂತ ರಿಕ್ವೆಸ್ಟ್ ಮಾಡ್ತಾ ನಮ್ಮ ಮುಂದಿನ ತರಗತಿಯಲ್ಲಿ ಭೇಟಿ ಆಗ್ತೀನಿ. Thank you so much ನಿಮ್ಮ ಎಲ್ಲ ಪಾಸಿಟಿವ್ ಕಮೆಂಟ್ಸಿಗೆ. ಸೊ ನಾನು ಮತ್ತೆ ಈ ವಿಡಿಯೋನ ಮಾಡಲಿಕ್ಕೆ ಸ್ಫೂರ್ತಿ ಸಿಕ್ತು. ಮುಂದಿನ ತರಗತಿಯಲ್ಲಿ ಮತ್ತಷ್ಟು ಇನ್ಫಾರ್ಮೇಷನ್ ತೊಗೊಂಡು ಬರ್ತೀನಿ. ಧನ್ಯವಾದ.